ವೀಕ್ಷಕರೇ ನಮಸ್ಕಾರ. ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದರೆ ಏನನ್ನೂ ಕೂಡ ಸಾಧಿಸಿ ತೋರಿಸಬಲ್ಲ ಎಂಬುದಕ್ಕೆ ಇವರೇ ಉದಾಹರಣೆ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಕುರಿಗಳ ಮಧ್ಯೆನೇ ಹಾಡನ್ನ ಹಾಡುತ್ತಾ ಇದೇ ನನ್ನ ಪ್ರಪಂಚ ಅಂದುಕೊಂಡಿದ್ದ ಈತ ಇಂದು ಕರ್ನಾಟಕದ ಜನತೆಯ ಹೃದಯವನ್ನು ಗೆದ್ದಿದ್ದಾರೆ. ದೊಡ್ಡ ದೊಡ್ಡ ಹೆಸರಾಂತ ಸಂಗೀತ ಗಾಯಕರ ಬಾಯಲ್ಲಿ ಇದೀಗ ಇವರ ಹೆಸರೇ ಕೇಳಿ ಬರ್ತಾ ಇದೆ. ಅದು ಬೇರೆ ಯಾರೂ ಅಲ್ಲ, ಅವರ ಹೆಸರು ಹನುಮಂತ. ಬಡತನವೇ ಜೀವನವಲ್ಲವೆಂದು ತೋರಿಸಿಕೊಟ್ಟಂಥ ಹನುಮಂತನವರ ಬಗ್ಗೆ, ಅಲ್ಲ ಅಲ್ಲ ಬಿಗ್ ಬಾಸ್ ಹನುಮಂತನವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ನೂರಾರು ಕುರಿಗಳ ಮಧ್ಯೆ ಇದ್ದಂಥ ಹನುಮಂತ ಮೊದಲ ಬಾರಿ ಬೆಂಗಳೂರಿಗೆ ಬರುವಾಗ ಬೆಂಗಳೂರಿನ ಅಷ್ಟೊಂದು ಜನಸಂಖ್ಯೆಯನ್ನು ಕಂಡು ಬೆರಗಾಗಿ ಹೋಗಿದ್ರು. ಇಲ್ಲಿ ನಾನು ಜೀವನ ನಡೆಸಲಿಕ್ಕೆ ಸಾಧ್ಯನಾ ಎಂದು ಪ್ರಶ್ನೆ ಕೂಡ ಇವರಲ್ಲಿತ್ತು. ಆದರೆ ಇಂದು ಇವರ ಸಾಧನೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಹೋಗ್ತಾ ಇದೆ. ಮೂರರಿಂದ ನಾಲ್ಕು ರಿಯಾಲಿಟಿ ಶೋಗಳಲ್ಲಿ ಹೆಸರು ಮಾಡಿರೋ ಇವರು ಇಂದು ಕರ್ನಾಟಕದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ನಲ್ಲಿ ಸ್ಪರ್ಧಿ ಕೂಡ ಆಗಿದ್ದಾರೆ. ಬೆಂಗಳೂರಿನಂತಹ ಹೈಫೈ ಸಿಟಿಯಲ್ಲಿ ಇದ್ದರೂ ಕೂಡ ಸಿಂಪಲ್ ಆಗಿ ಪಂಚೆ ಹಾಗೂ ಶರ್ಟ್ ಅನ್ನು ಧರಿಸುವ ವ್ಯಕ್ತಿ ಇವರು. ಬಿಗ್ ಬಾಸ್ ಮನೆಯಲ್ಲಿ ಇವರ ವ್ಯಕ್ತಿತ್ವಕ್ಕೆ ಇಂದು ಕರ್ನಾಟಕದ ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹನುಮಂತನವರು ಮೊದಲ ಬಾರಿ ಟಿವಿಯಲ್ಲಿ ಕಾಣಿಸಿಕೊಂಡದ್ದು ಜೀ ಕನ್ನಡದಲ್ಲಿ ಪ್ರಸಾರವಾಗುವಂತಹ ರಿಯಾಲಿಟಿ ಶೋ ಸರಿಗಮಪದಲ್ಲಿ. ತನ್ನ ಊರಿನಲ್ಲಿ ಕುರಿಗಳನ್ನು ಮೇಯಿಸುವ ಸಮಯದಲ್ಲಿ ಹಾಡುಗಳನ್ನು ಹಾಡ್ತಾ ಇದ್ದ ಹನುಮಂತನವರಿಗೆ ಜೀ ಕನ್ನಡ ವೇದಿಕೆ ಒಂದು ಒಳ್ಳೆಯ ಅವಕಾಶವನ್ನ ನೀಡಿತ್ತು. ಹನುಮಂತನವರು ಇದ್ದ ಸರಿಗಮಪ ಸೀಸನ್ನಲ್ಲಿ ಉತ್ತಮ ಗಾಯನದ ಮೂಲಕ ದ್ವಿತೀಯ ಸ್ಥಾನವನ್ನ ತಮ್ಮದಾಗಿಸಿಕೊಳ್ತಾರೆ. ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಕೂಡ ಇವರಿಗೆ ಅವಕಾಶ ಸಿಕ್ಕಿತ್ತು. ಹೀಗೆ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದಂಥ ಅನುಭವ ಇವರಿಗಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿನೆಂಟನೆಯ ಸ್ಪರ್ಧಿಯಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂಥ ಹನುಮಂತನವರು ಇಂದು ಲಕ್ಷಾಂತರ ಅಭಿಮಾನಿಗಳನ್ನು ಗಳಿಸಿಕೊಂಡಿದ್ದಾರೆ. ಇವರು ಮೂಲತಃ ಹಾವೇರಿ ಜಿಲ್ಲೆಯ ಚಿಲ್ಲೂರು ಬಡ್ನಿ ಎಂಬ ಕುಗ್ರಾಮದಲ್ಲಿ ಜನಿಸ್ತಾರೆ. ಕುರಿಗಳೇ ನನ್ನ ಪ್ರಪಂಚ ಎಂದುಕೊಂಡಿದ್ದಂಥ ಇವರು ಇಂದು ಎಲ್ಲಿಂದ ಎಲ್ಲಿಗೋ ಬಂದು ನಿಂತಿದ್ದಾರೆ. ಬದಲಾವಣೆಯೇ ಜಗದ ನಿಯಮ ಅಂದ ಹಾಗೆ ತನ್ನ ಬದುಕನ್ನು ಬದಲಾಯಿಸಿಕೊಂಡಿರೋ ಇವರು ಸಾವಿರದ ಒಂಬೈನೂರ ತೊಂಬತ್ತ ಮೂರು ಅಕ್ಟೋಬರ್ ಏಳರಂದು ಜನಿಸ್ತಾರೆ. ಎಸ್ ಎಸ್ ಎಲ್ ಸಿಯ ತನಕ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ ಎನ್ನಲಾಗುತ್ತೆ. ತನ್ನ ಧ್ವನಿಯಿಂದಲೇ ಎಲ್ಲರೂ ಗುರುತಿಸುವಂತೆ ಮಾಡಿರುವ ಹನುಮಂತ ಇಂದು ತನ್ನ ಮುಗ್ಧತೆ ಹಾಗೂ ಪ್ರಾಮಾಣಿಕತೆಯ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡ್ತಾ ಇದ್ದಾರೆ. ಇನ್ನೇನು ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಕ್ತಾಯಗೊಳ್ಳಲು ಕೇವಲ ಎರಡೇ ವಾರ ಉಳಿದಿದೆ. ಹೆಸರಾಂತ ನಟ ನಟಿಯರ ಮಧ್ಯೆ ಹನುಮಂತ ಬಿಗ್ ಬಾಸ್ ರಿಯಾಲಿಟಿಯ ಕಿರೀಟವನ್ನು ಧರಿಸ್ತಾರಾ ಎಂದು ಇನ್ನು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ನೀವು ಹನುಮಂತನವರ ಅಭಿಮಾನಿಯಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದಿಷ್ಟು ಹನುಮಂತನವರ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.